ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಕಾಫಿ ತೋಟಗಳ ನಿರ್ವಹಣೆ ಹಾಗೂ ಕಾಫಿ ಕೊಳೆರೋಗ ಹಾಗೂ ತೊಟ್ಟು ಕೊಳೆರೋಗಗಳ ನಿರ್ವಹಣೆ ಈ ಕುರಿತು ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರಿನ ಕಾಫಿ ಮಂಡಳಿಯ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಸಸ್ಯರೋಗಶಾಸ್ತ್ರ ವಿಭಾಗದ ವಿಜ್ಞಾನಿಗಳಾದ ಡಾಕ್ಟರ್ ಮಧು ಎಸ್ ಗಿರಿ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳಿಗರೆ, ಕೊಡಗು ಜಿಲ್ಲೆಯಲ್ಲಿ ಈ ವರ್ಷ ಬಿದ್ದಂಥ ಹೆಚ್ಚಿನ ಮಳೆಯಿಂದಾಗಿ ಕಾಫಿ ತೋಟಗಳಲ್ಲಿ ಕಪ್ಪು ಕೊಳೆ ರೋಗ ಮತ್ತು ಈ ತೊಟ್ಟು ಕೊಳೆ ರೋಗಗಳು ವ್ಯಾಪಕವಾಗಿ ಕಂಡುಬಂದಿದ್ದಾವೆ. ಮುಖ್ಯವಾಗಿ ಈ ಒಂದು ಪರಿಸ್ಥಿತಿಗೆ ಏನು ಕಾರಣ ಮತ್ತು ಈ ರೋಗಗಳ ನಿರ್ವಹಣೆಯನ್ನು ಹೇಗೆಲ್ಲ ನಮ್ಮ ರೈತ ಬಾಂಧವರು ಮಾಡ್ಕೋಬೇಕಾಗತ್ತೆ ಅನ್ನೋದ್ರ ಬಗ್ಗೆ ನಾವಿವತ್ತು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರಿನಲ್ಲಿರುವಂತಹ ಕಾಫಿ ಮಂಡಳಿಯ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಸಸ್ಯ ರೋಗಶಾಸ್ತ್ರ ವಿಭಾಗದ ವಿಜ್ಞಾನಿಗಳಾದಂಥ ಡಾಕ್ಟರ್ ಮಧು ಎಸ್ ಗಿರಿ ಅವರು. ನಮಸ್ಕಾರ ಡಾಕ್ಟರ್ ಮಧು ಅವರೇ.
ನಮಸ್ಕಾರ ಸರ್.
ಈಗ ಕೊಡಗು ಜಿಲ್ಲೆಯಲ್ಲಿ ಸದ್ಯದ ಪರಿಸ್ಥಿತಿನಲ್ಲಿ ಕಾಫಿ ಬೆಳೆ ಹೇಗಿದೆ ಅಂತೀರಿ?
ನಾನು ಈಗೊಂದು ಎರಡು ಮೂರು ದಿನಗಳಿಂದ ಕೊಡಗು ಜಿಲ್ಲೆಯ ಗೋಣಿಕೊಪ್ಪ ಮತ್ತು ಶ್ರೀಮಂಗಲ ಭಾಗಗಳಲ್ಲಿ ಸಾಕಷ್ಟು ತೋಟಗಳನ್ನ ನೋಡಿಬಿಟ್ಟಿದ್ದೇನೆ, ಅಂದರೆ ಭೇಟಿ ಮಾಡಿದ್ದೇನೆ, ರೈತರುಗಳನ್ನು ಭೇಟಿ ಮಾಡಿದ್ದೀವಿ.
ಅಂದರೆ ಕಳೆದ ಎರಡು ಮೂರು ದಿನ ಅಂದರೆ ಜುಲೈ ತಿಂಗಳ ಕೊನೆ ವಾರದಲ್ಲಿ.
ಹಾಂ, ಅಲ್ಲಿ ಪರಿಸ್ಥಿತಿಗಳು ನೋಡಿದಾಗ ಎಲ್ಲ ಕಡೆಯೂ ತುಂಬ ಮಳೆ ಆಗಿದೆ. ಸಾಮಾನ್ಯವಾಗಿ ಒಂದು ಎಪ್ಪತ್ತರಿಂದ ನೂರು ಇಂಚಷ್ಟು ಮಳೆ ಆಗಿದೆ.
ಹ್ಞೂ
ಹಾಗಾಗಿ ತೋಟದಲ್ಲಿ ಈ ಥರ ಮಳೆ ಆದಾಗ ಈ ಒಂದು ರೋಗಗಳ ಉಲ್ಬಣತೆಯೂ ಕೂಡ ಇದೆ. ನಾವು ಅದ್ರ ಜೊತೆಗೆ ಕೊಳೆ ರೋಗ ಅಲ್ಲದೆ ಹಸಿರು ಕಾಯಿ ಕೂಡ ಉದುರೋದು ನಾವು ನೋಡಿದ್ದೇವೆ.
ಹ್ಞೂ ಡಾಕ್ಟರ್ ಮಧು ಅವರೇ, ಕಾಫಿ ಬೆಳೆ ಈ ಕಾಯಿಗಳು ಅಭಿವೃದ್ಧಿ ಆಗಬೇಕು ಅಂದರೆ ಜೂನ್ನಿಂದ ಆಗಸ್ಟ್ ತಿಂಗಳುಗಳು ಬಹಳ ಮುಖ್ಯವಾದಂಥವು.
ಬಹಳ ಮುಖ್ಯವಾದ ಒಂದು.
ಈ ಸಂದರ್ಭದಲ್ಲಿ ಮಳೆ ಬೇಕೇ ಬೇಕು. ಆದರೆ ಅತಿ ಹೆಚ್ಚು ಸತತವಾಗಿ ಮಳೆಯಾದಾಗ ವಾತಾವರಣದಲ್ಲಿ ಆರ್ದ್ರತೆ ಹೆಚ್ಚಿದ್ದಾಗ ಸ್ವಲ್ಪ ಸಮಸ್ಯೆ ಆಗುತ್ತೆ ಅಂತ.
ಹೌದು ಸರ್, ಹೌದು ಸರ್.
ಹಾಂ ಹಾಂ ಮುಖ್ಯವಾಗಿ ರೋಗಗಳ ಬಗ್ಗೆ ಕೇಳ್ತೀವಿ ಈ ಮಳೆ ಹೆಚ್ಚಾದಾಗ. ಸಾಧಾರಣವಾಗಿ ಕೇಳಿರೋ ಹಾಗೆ ಈ ಕಪ್ಪು ಕೊಳೆ ರೋಗ ಮತ್ತು ತೊಟ್ಟು ಕೊಳೆ ರೋಗ ಅಂತಂದು ಮುಖ್ಯವಾಗಿ ಈ ರೋಗಗಳು ಬರೋದಕ್ಕೆ ಕಾರಣವಾಗುವಂಥ ವಾತಾವರಣದ ಅಂಶಗಳು ಯಾವ್ಯಾವು ಅಂತೀರಿ?
ನೀವು ಒಂದು ಒಳ್ಳೆ ಪ್ರಶ್ನೆನ ಕೇಳಿದ್ದೀರಿ ನಮಗೆ, ಯಾಕೆ ಈ ಥರ ರೋಗಗಳು ಜಾಸ್ತಿ ಆಗ್ತದೆ ಅಂತ.
ಹ್ಞೂ
ಈ ಮಳೆಗಾಲ ಪ್ರಾರಂಭ ಆಗ್ತಿದ್ದಂಗೆ ಈ ಥರ ರೋಗಗಳ ಉಲ್ಬಣತೆ ಕೂಡ ಜಾಸ್ತಿ ಆಗ್ತದೆ.
ಹ್ಞೂ
ಈ ರೋಗಗಳೆಲ್ಲವೂ ಈ ಶಿಲೀಂಧ್ರಗಳಿಂದ ಬರುವಂಥ ರೋಗಗಳು.
ಹ್ಞೂ
ಇವಕ್ಕೆ ಜಾಸ್ತಿ ತೇವಾಂಶ ಬೇಕು ಬೆಳಿಲಿಕ್ಕೆ.
ಹ್ಞೂ
ಈಗ ತೇವಾಂಶ ಕಡಿಮೆ ಆದಾಗ ಇವು ಸುಪ್ತಾವಸ್ಥೆಗೆ ಹೋಗ್ತವೆ, ಮತ್ತು ನೆಕ್ಸ್ಟ್ ಮುಂದಿನ ಒಂದು ಮಳೆಗಾಲ ಆರಂಭ ಆದಾಗ ಮತ್ತೆ ಅವು ಎಚ್ಚರಗೊಳ್ತವೆ.
ಹ್ಞೂ ಹ್ಞೂ
ಈ ಒಂದು ಶಿಲೀಂಧ್ರಗಳಿಗೆ ಹೆಚ್ಚು ತೇವಾಂಶ ಇದ್ದಾಗ ಅವು ತುಂಬ ಆ್ಯಕ್ಟಿವ್ ಆಗಿರ್ತವೆ.
ಹ್ಞೂ
ಆದ್ದರಿಂದ ಈ ಒಂದು ರೋಗಗಳು ಬರ್ತವೆ. ಸಾಮಾನ್ಯವಾಗಿ ಈ ರೋಗ ಶಿಲೀಂಧ್ರಕ್ಕೆ ತುಂಬ ಪೂರಕವಾದ ಒಂದು ವಾತಾವರಣದ ಅಂಶಗಳೇನಂತಂದರೆ, ಬಿಸಿಲು ಮಳೆ ಫಸ್ಟ್ ಸ್ಟಾರ್ಟ್ ಆಗಿಬಿಟ್ಟು ಆವಾಗ ಅವಾಗ ತುಂತುರು ಮಳೆ ಬಂದು ಬಂದು ಗಿಡದ ಒಂದು ಭಾಗದಲ್ಲಿ, ಈ ತೊಟ್ಟಿನ ಭಾಗಗಳಲ್ಲಿ ಜಾಸ್ತಿ ತೇವಾಂಶ ಶೇಖರಣೆ ಆಗಿಬಿಟ್ಟು ಅದ್ರ ಜೊತೆಗೆ ಮೋಡ ಕವಿದ ವಾತಾವರಣ ಇರುವಂಥದ್ದು, ತುಂಬ ತಂಪಾದ ವಾತಾವರಣ, ಇದೆಲ್ಲ ತುಂಬ ದಿನಗಳವರೆಗೆ ಹಾಗೇ ಇದ್ದರೆ, ಒಂದು ವಾರ ಅಥವಾ ಹದಿನೈದು ದಿನಗಳೊಳಗೆ ಈ ಥರ ಇದ್ದರೆ, ಅದ್ರ ಜೊತೆಗೆ ಕಂಟಿನ್ಯೂಯಸ್ ಆಗಿ ಈ ಥರ ಮಳೆ ಬರ್ತಾ ಇದ್ದರೆ, ಆವಾಗ ಆ ಒಂದು ಫಂಗಸ್ ಅಥವಾ ಶಿಲೀಂಧ್ರಕ್ಕೆ ತುಂಬ ಚೆನ್ನಾಗಿ ಬೆಳೀಲಿಕ್ಕೆ ಅನುಕೂಲವಾಗ್ತದೆ.
ಹ್ಞೂ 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 ಹ್ಞೂ
ಅದು ತೊಟ್ಟಿನ ಭಾಗಗಳಲ್ಲಿ ಚೆನ್ನಾಗಿ ಬೆಳೆದು ಅದರಲ್ಲಿ ಅಂಗಾಂಶಗಳ ಕೊಳೆತ ಅಂತಂದರೆ ತೊಟ್ಟಿನ ಭಾಗದ ಕೊಳೆತ ಉಂಟು ಮಾಡ್ತದೆ. ಆಗ ನಮ್ಗೆ ಏನು ಕಾಣಿಸ್ತದೆ, ಕಂಪ್ಲೀಟಾಗಿ ಸೋಂಕಿತ ಕಾಯಿಗಳು ಉದುರಿ ಹೋಗೋದು ಅಥವಾ ಎಲೆಗಳು ಉದುರಿ ಹೋಗೋದು ಕಂಡು ಬರ್ತದೆ ಸರ್.
ಅಂದರೆ ಮುಖ್ಯವಾಗಿ ಈ ವರ್ಷದ ಒಂದು ಪರಿಸ್ಥಿತಿಯನ್ನು ಕೊಡಗು ಜಿಲ್ಲೆಯಲ್ಲಿ ನಾವು ನೋಡಿದಾಗ ಜನವರಿ ತಿಂಗಳಲ್ಲಿ ಸ್ವಲ್ಪ ಮಳೆ ಬಂತು ಚೆನ್ನಾಗಿ.
ಹೌದು ಸರ್,
ಆಮೇಲೆ ಏಪ್ರಿಲ್ ಮೇ ತಿಂಗಳಲ್ಲಿ ಅಷ್ಟು ಮಳೆಯನ್ನು ಕಾಣಲಿಲ್ಲ.
ಹೌದು ಸರ್.
ಅದು ಮಾರ್ಚ್ ತಿಂಗಳಿಂದಲೂ ಕೂಡ ಪರಿಸ್ಥಿತಿ ಇತ್ತು.
ಹೌದು ಸರ್.
ಆದರೆ ಮೇ ತಿಂಗಳು ಮಧ್ಯಭಾಗದಿಂದ ಸ್ವಲ್ಪ ಮಟ್ಟಿಗೆ ಮಳೆ ವ್ಯವಸ್ಥಿತವಾಗಿಯೇ ಪ್ರಾರಂಭವಾಯಿತು ಅಂತ ಹೇಳ್ಬೋದು.
ಮಳೆ ಆಗಿ. ಹೌದು ಸರ್.
ಜೂನ್ ತಿಂಗಳಲ್ಲೂ ಕೂಡ ಮಳೆ ಇತ್ತು.
ಹ್ಞೂ ಹ್ಞೂ
ಜೊತೆಗೆ ಮಳೆ ಬಿಸಿಲು ಮಳೆ ಬಿಸಿಲು ಈ ರೀತಿ ಒಂದು ವಾತಾವರಣವೂ ಇತ್ತು.
ಮಳೆ. ಹೌದು.
ಈ ಒಂದು ಸರಣಿಯ ಈ ವಾತಾವರಣದ ಅಂಶಗಳನ್ನು ನಾವು ಗಮನಿಸಿದಾಗ ಈ ಶಿಲೀಂಧ್ರಕ್ಕೆ ಅವು ಯಾವ ರೀತಿ ಅನುಕೂಲ ಮಾಡಿಕೊಟ್ಟಿರ್ಬೋದು ಅಂತೀರಿ?
ಹಾಂ ಸರ್, ಈಗ ನೀವು ಒಳ್ಳೆಯದ ಒಂದು ಪ್ರಶ್ನೆ ಕೇಳಿದ್ರಿ. ಯಾಕಂತಂದರೆ ಇತ್ತೀಚಿನ ವರ್ಷಗಳಲ್ಲಿ ಏನಾಗ್ತಿದೆ ಅಂತಂದರೆ, ಮಳೆ ಅವಾಗ ಮೊದಲು ನಮಗೆ ಒಂದು ಸೀಸನ್ ಅಂತಂದರೆ ಒಂದು ಕಾಲದಲ್ಲಿ ಮಾತ್ರ, ಏನು ಜೂನಿಂದ ಸೆಪ್ಟೆಂಬರ್ವರೆಗೆ ಒಂದು ನಿಯತ ಕಾಲದಲ್ಲಿ ಬರ್ತಾಯಿತ್ತು.
ಹ್ಞೂ ಹ್ಞೂ
ಆದರೆ ಈಗ ಹಾಗಾಗ್ತಾ ಇಲ್ಲ. ಈಗ ಒಂದು ಮೂರ್ನಾಲ್ಕು ವರ್ಷದಿಂದ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರ ಈಚೆಗೆ ನೋಡಿದಾಗ ಅಂದರೆ ನಮಗೆ ಮಳೆಗಾಲವಿಲ್ಲದ ಕಾಲಗಳಲ್ಲಿ, ಅಂದರೆ ಬೇರೆ ಕಾಲಗಳಲ್ಲಿ ಚಳಿಗಾಲದಲ್ಲಿರ್ಬೋದು ಅಥವಾ ಬೇಸಿಗೆಗಾಲದಲ್ಲಿ, ನೀವೀಗಷ್ಟೇ ಹೇಳಿದ್ರಿ ಸರ್ ನನಗೆ ಏನು ಈ ಸರಿ ಜನವರಿಯಲ್ಲಿ ಮಳೆ ಆಯಿತು ಅಂತ.
ಹ್ಞೂ ಹ್ಞೂ
ಆ ಥರ ಮಳೆ ಆದಾಗ ಈ ಒಂದು ಶಿಲೀಂಧ್ರಕ್ಕೆ ಬದುಕೊಳ್ಲಿಕ್ಕೆ ತೇವಾಂಶ ಕೊಟ್ಟು ಅವಕಾಶ ಮಾಡ್ದಂಗೆ ಆಗತ್ತೆ.
ಹ್ಞೂ ಇನ್ನು ಮುಂದುವರಿಯೋದಕ್ಕೆ ಜೀವನ ಚಕ್ರ.
ಈ ಒಂದು ಮುಂದುವರಿಯಕ್ಕೆ ಹಾಂ ಜ ಅಂದರೆ ಜೂನ್ ತಿಂಗಳಲ್ಲಿ ನಿಮಗೆ ಉಲ್ಬಣತೆ ಜಾಸ್ತಿ ಆಗಲಿಕ್ಕೆ ಒಂದು ಕಾರಣ ಆಗ್ತದೆ.
ಹ್ಞೂ
ಮತ್ತು ಇನ್ನೊಂದು ಏನಂತಂದರೆ ನಮಗೆ ಈಗ ಜಾನ್ವರಿನಲ್ಲಿ ಮಳೆ ಆದಾಗ ಕೆಲವೊಂದು ಪ್ರಮಾಣದಷ್ಟು ಹೂವು ಅರಳ್ತದೆ, ಆ ಕಾಯಿಗಳು ಬೇಗ ಬಲಿತವೆ, ಒಂದಷ್ಟು ಹೂಗಳು ಅರಳಿರುವುದಿಲ್ಲ, ಇನ್ನು ಮೊಗ್ಗು ಹಾಗೇ ಇರ್ತದೆ.
ಹ್ಞೂ ಹ್ಞೂ
ಆ ಕಾಯಿಗಳು ಈ ಬ್ಲಾಸಮ್ ಶವರ್ಸ್ ಅಥವಾ ಹೂ ಮಳೆ ಅಂತ ಹೇಳ್ತೀವಲ್ಲ ಮಾರ್ಚ್ ತಿಂಗಳಲ್ಲಿ, ಅದು ಬಂದಾಗ ಆಗ್ತದೆ, ಕಾಯಿಗಳ ಬೆಳವಣಿಗೆ ವ್ಯತ್ಯಾಸ ಆಗ್ತದೆ.
ಹೂಮಳೆ. ಹ್ಞೂ ಹ್ಞೂ
ಹಾಗಾಗಿ ಅಲ್ಲಿ ಕೆಲವು ಸಣ್ಣದಾದ ಕಾಯಿಗಳ ಮಧ್ಯೆ ಈ ನೀರೆಲ್ಲ ಸೇರ್ಕೊಂಡ್ಬಿಟ್ಟು ಇನ್ನೂ ಕೊಳೆಯೋಕೆ ಪ್ರಮಾಣ ಇನ್ನೂ ಜಾಸ್ತಿ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಮತ್ತು ಇನ್ನೊಂದು ಏನಂತಂದರೆ ಈ ಕಾಲವಲ್ಲದ ಕಾಲದಲ್ಲಿ ಮಳೆ ಬರ್ತಿರೋದ್ರಿಂದ ಅದಕ್ಕೆ ತುಂಬ ಸೂಕ್ತವಾದ ವಾತಾವರಣ ಒದಗಿಸ್ಕೊಡ್ತದೆ.
ಹ್ಞೂ
ಯಾಕಂತಂದರೆ ತುಂಬ ಬಿಸಿಲಿದ್ರೆ ಆ ಶಿಲೀಂಧ್ರದ ಬೆಳವಣಿಗೆ ತುಂಬ ಕಡಿಮೆ ಆಗಿರ್ತದೆ.
ಹ್ಞೂ ಹ್ಞೂ
ಆದರೆ ಮಧ್ಯೆ ಮಧ್ಯ ಜನವರಿನಲ್ಲಿ ಮಳೆ ಬರುವಂಥದ್ದು ಅಥವಾ ಮೊದಲೇ ನಾವು ಹೇಳ್ದಂಗೆ ಬಿಸಿಲು ಮಳೆ ಬಿಸಿಲು ಮಳೆ ಈಗ ಮೇ ಅಥವಾ ಜೂನ್ ತಿಂಗಳಲ್ಲಿ ಬರುವಂಥದ್ದು ಅದಕ್ಕೆ ತುಂಬ ಅನುಕೂಲಕರವಾದ ವಾತಾವರಣ ಸೃಷ್ಟಿಸಿಕೊಡ್ತದೆ.
ಹ್ಞೂ ಹ್ಞೂ ಹ್ಞೂ
ಅದು ಏನು ಜೂನಲ್ಲಿ ಸ್ಟಾರ್ಟ್ ಆಗೋ ಬದಲು ಮೊದಲೇ ಸ್ಟಾರ್ಟ್ ಆಗಿರುತ್ತೆ ಕೊಳೆತ, ಬಟ್ ಜೂನ್ ಜುಲೈನಲ್ಲಿ ಉಲ್ಬಣತೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ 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 ಅಂದರೆ ಈ ಸರಿ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ವಾಡಿಕೆ ಮಳೆ ಏನು ಬರಬೇಕಾಯ್ತು ಅದು ಬರಲಿಲ್ಲ.
ಬಂದಿಲ್ಲ.
ಆದರೆ ರೈತ ಬಾಂಧವರು ಅನುಕೂಲ ಇರುವಂಥವ್ರು ಸಂಗ್ರಹಿಸಿದಂಥ ನೀರನ್ನೇ ಬಳಸ್ಕೊಂಡು ಆ ನೀರನ್ನು ಕೊಟ್ಟರು.
ಹ್ಞೂ ಹ್ಞೂ
ಕೆಲವರು ಹೂ ಮಳೆಗೆ ಸಾಕಾಗೋಷ್ಟಂತೂ ನೀರಿತ್ತು, ಆದರೆ ಅದಕ್ಕೆ ಬೆಂಬಲ ನೀರಾವರಿಗೆ ಅವಕಾಶ ಇರಲಿಲ್ಲ.
ಹ್ಞೂ ಹ್ಞೂ
ಈ ರೀತಿ ಕೆಲವೆಲ್ಲ ವ್ಯತ್ಯಾಸಗಳು ಕೂಡ ಆಗಿದ್ದಾವೆ ಅಂತಲೇ ಹೇಳ್ಬೋದು ಈ ಸರಿ ಒಂದಿದು.
ಹೌದು.
ಈ
ಒಂದು ಕಡೆಗೆ ಏನಾಗ್ತಿದೆ, ತುಂಬ ಯಥೇಚ್ಛವಾಗಿ ನೀರು ಕೊಟ್ಟರೆ ಅವು ಕೂಡ ಕಾಯಿಗಳು ಬೇಗ ಬಲೀತದೆ, ಮತ್ತು ಆ ಫಂಗಸ್ ಕೂಡ ಅಲ್ಲಿದ್ದರೆ ಅದು ಕೂಡ ಅದ್ರ ಜೊತೆಗೆ ಬೆಳವಣಿಗೆ ಹೊಂದ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಯಥೇಚ್ಛವಾಗಿ ಕೊಟ್ಟು ಕೊಟ್ಟರೆ ಹಲವಾರು ಬಾರಿ ಕೊಟ್ಟಾಗ ಆ ಥರ ಆಗ್ತದೆ. ನಮಗೆ ಎಷ್ಟು ಬೇಕೋ ಆ ಗಿಡಕ್ಕೆ ಅಷ್ಟೇ ಪ್ರಮಾಣದಲ್ಲಿ ಕೊಟ್ಟಾಗ ಏನು ತೊಂದರೆ ಆಗೋದಿಲ್ಲ.
ಹ್ಞೂ ಹ್ಞೂ
ಬಟ್ ಶೇಖರಣೆ ಆಗದ ನೀರು ಜಾಸ್ತಿ ಇದೆ ಅಂದ್ಕೊಂಡ್ಬಿಟ್ಟು ತುಂಬ ಅತಿಯಾಗಿ ನೀರು ಕೊಟ್ಟರು ಕೂಡ ಕೆಲವೊಂದು ಟೈಮು ಈ ಥರ ಮಳೆಗಾಲದಲ್ಲಿ ಸಮಸ್ಯೆ ಆಗಲಿಕ್ಕೆ ಕಾರಣಗಳು ಇರ್ತವೆ ಸರ್.
ಹ್ಞೂ ಹ್ಞೂ ಇತ್ತೀಚೆಗೊಬ್ಬರು ರೈತರು ದೂರವಾಣಿ ಕರೆಯನ್ನು ಕೂಡ ಮಾಡಿದರು. ಈ ಪಿರಿಯಾಪಟ್ಟಣ ಕುಶಾಲನಗರ ಆ ಒಂದು ಸರಹದ್ದಿನ ಪ್ರದೇಶದಲ್ಲಿ ಕಾಫಿ ಕೊಯ್ಲು ಮಾಡ್ತಾ ಇದ್ದೀವಿ ಈಗ ಅಂತ.
ಹೌದು ಸರ್. ಹ್ಞೂ
ನೋಡಿ, ಅದು ಅಕಾಲಿಕ ಕಾಫಿ ಅಂತೀರಾ ಅದು?
ಅದೇನಾಗ್ತಿದೆ ಅಂತಂದರೆ ಕೆಲವೊಂದು ಭಾಗಗಳಲ್ಲಿ ನಾವೇನು ಹೇಳ್ತೇವೆ, ಮಾರ್ಚ್ ತಿಂಗಳಿನಲ್ಲಿ ನಮ್ಮ ವಾಡಿಕೆಯಂತೆ ಹೂ ಮಳೆ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದು ರೈತರುಗಳು ನೀರಿನ ಸಮಸ್ಯೆ ಇರೋದ್ರಿಂದನೋ ಅಥವಾ ಇನ್ನೂ ಬೇರೆ ಕಾರಣಗಳಿಂದ ಸಾಮಾನ್ಯವಾಗಿ ಫೆಬ್ರವರಿ ತಿಂಗಳಿನಲ್ಲೇ ಹೂ ಅರಳಲಿಕ್ಕೆ ನೀರು ಕೊಟ್ಬಿಡ್ತಾರೆ.
ಹ್ಞೂ ಹ್ಞೂ
ಆಗ ಅದೇ ರೀತಿಯಲ್ಲಿ ಮುಂದಿನ ತಿಂಗಳುಗಳಲ್ಲೂ ಕೂಡ ನೀರು ಕಂಟಿನ್ಯೂಸ್ ಆಗಿ ಕೊಡ್ತಾನೆ ಹೋಗ್ತಾರೆ.
ಹ್ಞೂ
ಆವಾಗ ಏನಾಗುತ್ತೆ, ಕಾಯಿಗಳ ಬೆಳವಣಿಗೆ ಕ್ಷಿಪ್ರವಾಗಿ ಆಗ್ತದೆ.
ಹ್ಞೂ
ಆವಾಗ ನಿಮಗೆ ಈ ಮಳೆಗಾಲ ಮುಗಿಯೋದ್ರೊಳಗೆ ಕೂಡ ಹಣ್ಣು ಬರಲಿಕ್ಕೆ ಅವಕಾಶ ಇರುತ್ತೆ.
ಹ್ಞೂ ಹ್ಞೂ ಹಾಂ
ಅದು ಸರಿಯಾದ ಒಂದು ನ್ಯಾಚುರಲ್ ಆಗಿ ಏನು ನಾವು ಹೇಳ್ತೀವಲ್ಲ ಆ ಸೀಕ್ವೆನ್ಸಲ್ಲಿ, ಅಂದರೆ ಆ ರೀತಿನಲ್ಲಿ ಇದು ಹೋಗ್ತಾ ಇರೋದಿಲ್ಲ ಗಿಡದ ಬೆಳವಣಿಗೆ.
ಹಾಂ ಹ್ಞೂ
ಆವಾಗ ನಮಗೆ ಕಾಲವಲ್ಲ ಕಾಲ ಕೂಡ ಹಣ್ಣು ಬರ್ತದೆ.
ಹ್ಞೂ
ಈ ಸರಿ ಏನಾಗಿದೆ, ಕೆಲವೊಂದು ಟೈಮು ಜಾನ್ವರಿನಲ್ಲಿ ಮಳೆ ಆದಾಗ ಹಣ್ಣು ಆಲ್ರೆಡಿ ಬೇಗ ಬಲ್ತು ಬಿಟ್ಟು ಕೆಲವೊಂದಷ್ಟು ಅರಾಬಿಕ ಬೆಳೆಯುವಂಥ ಜಾಗಗಳಲ್ಲಿ ಇರ್ಬೋದು ಕೂಡ, ಅಲ್ಲೂ ಕೂಡ ಬೇಗನೆ ಹಣ್ಣು ಬಂದಿರುತ್ತೆ ಸರ್.
ಹ್ಞೂ ಹ್ಞೂ
ಮಳೆಗಾಲ ಮುಗಿಯೋದ್ರೊಳಗೆ ಬರ್ತಾ ಇರುತ್ತೆ
ಹ್ಞೂ ಜೊತೆಗೆ ಅವರು ಜಮೀನು ನದಿ ಪಾತ್ರದಲ್ಲಿರೋದ್ರಿಂದ ಸಾಕಷ್ಟು ನೀರನ್ನ ಅವ್ರಿಗೆ ಮೂಲಗಳಿದ್ದಾವೆ.
ಪಾತ್ರದಲ್ಲಿರೋದ್ರಿಂದ ನೀರನ್ನ ಕೊಟ್ಟಿರ್ತಾರೆ ಸರ್ ಅವರು. ಹೌದು, ಇದ್ದಾವೆ ಸರ್.
ಹಾಗಾಗಿ ಹೆಚ್ಚು ನೀರನ್ನು ಕೊಟ್ಟು ಈ ರೀತಿ ಅಕಾಲಿಕ ಒಂದು ಬೆಳೆ ಬಂದಿರ.
ಹೌದು ಸರ್, ಹೌದು ಸರ್.
ಹ್ಞೂ ಹ್ಞೂ
ಹಾಗಾಗಿ ಹಾಗಾಗಿ ನಾವು ನೀರು ಕೊಡಬೇಕಾದ್ರೂ ಕೂಡ ಯಾವ ಕಾಲದಲ್ಲಿ ಕೊಡಬೇಕು, ಯಾವ ತಿಂಗಳಿನಲ್ಲಿ ಕೊಡಬೇಕು ಅದನ್ನು ನೋಡಿಕೊಂಡು ಆ ರೀತಿಯಲ್ಲೇ ಕೊಡಬೇಕು ಸರ್ ಅದು.
ಹ್ಞೂ ಮತ್ತು ನಮ್ಮ ಕೊಡಗು ಜಿಲ್ಲೆಯಲ್ಲಿ ಈ ಕಣಿವೆ ಪ್ರದೇಶನೂ ಸಾಕಷ್ಟಿದೆ, ಅಲ್ಲೂ ಕೂಡ ಕಾಫಿ ಬೆಳೀತಾ ಇದ್ದಾರೆ.
ಹೌದು ಸರ್,
ಅಲ್ಲಿ ಸಾಕಷ್ಟು ಈಗ ಒಂದು ರೀತಿ ಬಯಲು ಪ್ರದೇಶದಲ್ಲೇ ಮಂಜು ಕವಿದಂಥ ವಾತಾವರಣ ಇರುತ್ತೆ ಮಳೆ ನಿಂತ ಮೇಲೆ.
ಹೌದು ಸರ್,
ಆ ಒಂದು ಕಣಿವೆ ಪ್ರದೇಶದಲ್ಲೂ ಹೆಚ್ಚಿನ ತೇವಾಂಶ ಇರುತ್ತೆ ಮತ್ತು ಒಂದು ರೀತಿ ಮಂಜು ಕವಿದಂಥ ವಾತಾವರಣ ಇರುತ್ತೆ. ಅಲ್ಲೂ ಕೂಡ ಈ ಕಪ್ಪು ಕೊಳೆ ರೋಗ ಮತ್ತು ತೊಟ್ಟು ಕೊಳೆ ರೋಗ ಹೆಚ್ಚಾಗೋದಕ್ಕೆ ಒಂದು ಅನುಕೂಲಕರ ಅಂಶನ ಅದು.
ಹೌದು ಸರ್, ಜಾಸ್ತಿ. ಹೌದು ಸರ್, ನೀವು ಸರಿಯಾಗಿ ಹೇಳಿದಿರಿ. ನಾನು ಈಗಾಗಲೇ ಒಂದು ಬಾರಿ ಹೇಳಿದೆ ಸೂಕ್ತ ವಾತ ವಾತಾವರಣಗಳ ಬಗ್ಗೆ ಹೇಳಬೇಕಾದ್ರೆ ಹೇಳಿ ಸರ್.
ಹ್ಞೂ
ಈ ಮಂಜು ಕವಿದ ವಾತಾವರಣ ಇರುತ್ತಲ್ಲ ಸರ್, ಗಿಡದ ಭಾಗಗಳು ಎಲೆ ಮತ್ತು ಈ ತೊಟ್ಟು ಕಾಯಿ ಗೊಂಚಲು ಇದನ್ನ ಒಣಗಲಿಕ್ಕೆ ಅವಕಾಶ ಮಾಡಿಕೊಡಲ್ಲ.
ಹ್ಞೂ ಹ್ಞೂ
ಆವಾಗ ಈ ಶಿಲೀಂಧ್ರಕ್ಕೆ ಏನು ಬೇಕು, ಅದಕ್ಕೆ ಮುಖ್ಯವಾಗಿ ತೇವಾಂಶ ಬೇಕು. ತೇವಾಂಶ ಕಂಟಿನ್ಯೂಸ್ ಆಗಿ ಅಂದರೆ ಸತತವಾಗಿ ಇರೋದ್ರಿಂದ ಇದ್ರ ಬೆಳವಣಿಗೆ ಬೇಗನೆ ಆಗಿಬಿಟ್ಟು ಈ ಕೊಳೆ ಇನ್ನೂ ಉಲ್ಬಣತೆ ಜಾಸ್ತಿ ಆಗ್ತದೆ ಸರ್.
ಹ್ಞೂ
ಅದು ಒಂದು ಕಾರಣ.
ಹ್ಞೂ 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 ಇನ್ನು ಮುಖ್ಯವಾಗಿ ಈ ರೋಗಗಳಿಂದ ಆಗುವಂಥ ಹಾನಿ ಅಥವಾ ನಷ್ಟದ ಪ್ರಮಾಣ ಎಷ್ಟು ಅಂತೀರಿ?
ಹೌದು ಸರ್. ಈ ಕೊಳೆ ರೋಗದ ಹಾನಿ ಬಗ್ಗೆ ಹೇಳಬೇಕಂತಂದರೆ, ಒಂದು ರೈತರು ಬಾಂಧವರು ಯಾವುದೇ ರೀತಿಯಾದ ಒಂದು ಅದ್ರ ಬಗ್ಗೆ ನಿರ್ವಹಣೆ ಕ್ರಮಗಳನ್ನ ವಹಿಸದೇ ಇದ್ದರೆ ಒಂದು ಗಿಡಕ್ಕೆ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ವರೆಗೂ ಆಗುವ ಚಾನ್ಸಸ್ ಇರುತ್ತೆ ಸರ್.
ಹ್ಞೂ ಹ್ಞೂ
ಅದು ಯಾವಾಗ ಅಂದರೆ ಏನು ನಿರ್ವಹಣಾ ಕ್ರಮಗಳು ಮುಂಜಾಗ್ರತೆ ಕ್ರಮಗಳು ತಗೊಳ್ಳದೇ ಇದ್ರೆ ಒಂದು ಗಿಡಕ್ಕೆ.
ಹ್ಞೂ ಹ್ಞೂ ಹ್ಞೂ
ನೀವು ಒಂದು ತೋಟದ ಬಗ್ಗೆ ಹೇಳಬೇಕಾದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ವರೆಗೂ ಕೂಡ ನಷ್ಟ ಆಗುವ ಸಾಧ್ಯತೆಗಳು ಇರ್ತದೆ ಸರ್.
ಹ್ಞೂ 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 ಅಂದರೆ ಈ ಆ ಕಾಯಿಗಳು ಬಿದ್ದೋಗ್ಬೋದು, ಎಲೆಗಳು ಬಿದ್ದೋಗ್ತವೆ.
ಕಾಯಿಗಳು ಬಿದ್ದು ಹೋಗುವಂಥ, ಎಲೆಗಳು ಬಿದ್ದು ಹೋಗುವಂಥದ್ದು, ಆಮೇಲೆ ಆ ಒಂದು ಗಿಡದ ರೆಂಬೆಗಳು ಸಾಯುವಂತಹದ್ದು ಮುಂದಿನ ಹಂತದಲ್ಲಿ ಆಗುವಂಥ ಒಂದು ಸಂದರ್ಭಗಳು ಇರ್ತದೆ ಸರ್.
ಹ್ಞೂ ಅಂದರೆ ಇದು ಕೆಲವೊಂದು ಸಂದರ್ಭದಲ್ಲಿ ಸ್ವಾಭಾವಿಕವಾಗಿಯೇ ಕಾಫಿನಲ್ಲಿ ಈ ಹಸಿರು ಕಾಯಿಗಳು ಬೀಳೋದನ್ನು ನಾವು ಕೇಳ್ತಾ ಇರ್ತೀವಿ.
ಹ್ಞೂ ಹೌದು ಸರ್.
ಅರೇಬಿಕಾದಲ್ಲಿ ಶೇಕಡ ಎಂಟರಿಂದ ಹತ್ತರಷ್ಟು, ರೋಬಸ್ಟಾದಲ್ಲಿ ಶೇಕಡ ಹದಿನೈದರಿಂದ ಇಪ್ಪತ್ತರಷ್ಟುವರೆಗೂ ಬೀಳೋ ಸಾಧ್ಯತೆ ಇರುತ್ತೆ ಅಂತ ಕೇಳಿದ್ದೀವಿ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಈ ಒಂದು ನಷ್ಟ ಅದನ್ನು ಬಿಟ್ಕೊಂಡು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಆಗುತ್ತೆ, ಅದನ್ನು ಸೇರಿಸ್ಕೊಂಡು.
ಹ್ಞೂ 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 ಹ್ಞೂ
ಅಂದರೆ ರೈತರಿಗೆ ಮೂರನೇ ಒಂದು ಭಾಗದಷ್ಟು ಕೂಡ ಹಾನಿ ಆಗ್ಬೋದು ಈ ರೋಗ ಬಂದರೆ, ಅಷ್ಟೊಂದು ನಷ್ಟ ಉಂಟಾಗ್ಬೋದು ಅಂತ ಆರ್ಥಿಕವಾಗಿ.
ಹೌದು ಸರ್.
ಇನ್ನು ಮುಖ್ಯವಾದ ಒಂದು ಅಂಶ ನಮ್ಮ ರೈತ ಬಾಂಧವರ ದೃಷ್ಟಿಯಿಂದ ಅಂದರೆ ಈ ರೋಗಗಳನ್ನು ಗುರುತಿಸೋದು ಹೇಗೆ, ಏನು ಲಕ್ಷಣಗಳನ್ನು ಈ ರೋಗಗಳು ಬಂದಾಗ ನಾವು ಕಾಣ್ಬೋದು ಅಂತೀರಿ?
ಸರ್, ಸಾಮಾನ್ಯವಾಗಿ ನಾವು ಈ ಒಂದು ಕೊಳೆ ರೋಗಗಳ ಬಗ್ಗೆ ಹೇಳಬೇಕಾದ್ರೆ ಎರಡು ರೀತಿಯಾದ ಮುಖ್ಯವಾದ ಕೊಳೆ ರೋಗಗಳಿವೆ.
ಹ್ಞೂ ಹ್ಞೂ ಹ್ಞೂ
ಒಂದು ಕಪ್ಪು ಕೊಳೆ ರೋಗ, ಇನ್ನೊಂದು ತೊಟ್ಟು ಕೊಳೆ ರೋಗ ಅಂತ.
ಹ್ಞೂ
ಈ ಕಪ್ಪು ಕೊಳೆ ರೋಗ ಅನ್ನೋದು ಒಂದು ಕೊಳೆ ರೋಗ ನಾಕ್ಸಿಯಾ ಅನ್ನೋ ಒಂದು ಒಂದು ಶಿಲೀಂಧ್ರದಿಂದ ಬರುವಂತಹದ್ದು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಏನಾಗುತ್ತೆ ಅಂತಂದರೆ, ಆರಂಭಿಕ ಹಂತದಲ್ಲಿ ಅಂದರೆ ತುಂಬ ಮಳೆ ಇದ್ದಾಗ ನೋಡಿದಾಗ ತೊಟ್ಟಿನ ಭಾಗದಲ್ಲಿ ಮತ್ತು ಈ ಎಲೆಯ ಒಂದು ತೊಟ್ಟು ಭಾಗದಲ್ಲಿ, ಕಾಯಿ ಮತ್ತು ತೊಟ್ಟು ಭಾಗದಲ್ಲಿ ನಿಮಗೆ ಬಿಳಿಯದಾದಂಥ ಶಿಲೀಂಧ್ರಗಳ ಬೆಳವಣಿಗೆ ಕಂಡು ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮುಖ್ಯವಾಗಿ ಎಲೆಯ ಕೆಳಭಾಗದಲ್ಲಿ ಬಿಳಿಯದಾದಂಥ ಒಂದು ಪೌಡರ್ನಂತಹ ಪುಡಿಯಂಥ ಶಿಲೀಂಧ್ರಗಳ ಬೆಳವಣಿಗೆ ಕಂಡು ಬರ್ತದೆ.
ಹ್ಞೂ ಹ್ಞೂ
ಅದೇ ರೀತಿಯಲ್ಲಿ ಈ ಒಂದು ರೆಂಬೆಗಳು ಅಥವಾ ನಾವು ರೆಕ್ಕೆಗಳು ಅಂತ ಏನು ಹೇಳ್ತೀವಿ, ಅದ್ರ ಕೆಳಭಾಗದಲ್ಲೂ ಕೂಡ ಒಂದು ಕಂದು ಬಣ್ಣದ ಶಿಲೀಂಧ್ರ ಬೆಳವಣಿಗೆ ಕಂಡು ಬರ್ತದೆ.
ಹ್ಞೂ ಹೌದು. ಹ್ಞೂ
ಅದು ಮುಂದುವರೆದ ಹಂತದಲ್ಲಿ ಈ ಕಾಯಿಯ ತೊಟ್ಟುಗಳ ಭಾಗ ಕೊಳೆತಾ ಬಂದುಬಿಟ್ಟು ನಂತರ ಕಾಯಿಯನ್ನು ಸಂಪೂರ್ಣವಾಗಿ ಆಪೋಷಣ ಮಾಡ್ಕೊಳ್ತವೆ.
ಹ್ಞೂ
ಅದೇ ರೀತಿಯಲ್ಲಿ ಈ ಎಲೆ ಕೆಳಭಾಗದಲ್ಲಿ ಏನು ಬಿಳಿಯದಂಥ ಪೌಡ್ರುಗಳು ನಾವು ಅಂದರೆ ಪುಡಿಯಂಥ ಒಂದು ರಚನೆ ನೋಡಿರ್ತೀವಿ, ಅಂತಹ ಎಲೆಗಳು ಕೂಡ ಕಪ್ಪು ಬಣ್ಣಕ್ಕೆ ತಿರುಗಿಬಿಟ್ಟು ಕೊಳೆತು ಹೋಗ್ಬಿಡ್ತವೆ.
ಹ್ಞೂ ಹ್ಞೂ ಹ್ಞೂ
ನಂತರದ ಹಂತದಲ್ಲಿ ಕೆಲವೊಂದು ಸಮಯದಲ್ಲಿ ಕಾಯಿಗಳು ಹಾಗೆ ಅಂಟ್ಕೊಂಡಿರ್ತವೆ, ಅದ್ರ ಮೇಲೆ ಬೂಸ್ಟಿನಂತಹ ಒಂದು ಬೆಳವಣಿಗೆಯನ್ನು ಕಂಡು ಬರ್ತದೆ.
ಹ್ಞೂ
ಜೊತೆಯಲ್ಲಿ ಕೊಳೆತ ಎಲೆಗಳು ದಾರದಂತಹ ಒಂದು ರಚನೆಯಿಂದ ನೇತಾಡ್ತಿರೋದು ಕಂಡು ಬರ್ತದೆ.
ಹ್ಞೂ
ಇದು ಒಂದು ಮುಖ್ಯವಾದ ಒಂದು ಲಕ್ಷಣ ಸರ್.
ಹ್ಞೂ
ಇಂತಹ ಲಕ್ಷಣಗಳು ನೋಡಿದರೆ ನಾವು ಇದು ಕಪ್ಪು ಕೊಳೆ ರೋಗ ಅಂತ ಹೇಳ್ತೇವೆ.
ಹ್ಞೂ
ಇನ್ನೂ ಮುಂದುವರೆದ ಹಂತದಲ್ಲಿ ಕಾಯಿಗಳು ಎಲೆಗಳು ಸಂಪೂರ್ಣವಾಗಿ ಉದುರಿ ಆ ಒಂದು ರೆಕ್ಕೆಯ ಭಾಗ ಅಥವಾ ರೆಂಬೆಯ ಭಾಗ ಸಂಪೂರ್ಣವಾಗಿ ಕೊಳೆತು ಒಣಗಿ ಹೋಗುವುದನ್ನು ನಾವು ನೋಡ್ತೇವೆ.
ಹ್ಞೂ ಹ್ಞೂ
ಇನ್ನು ನೀವು ತೊಟ್ಟು ಕೊಳೆ ರೋಗಕ್ಕೆ ಬರುವುದಾದರೆ, ತೊಟ್ಟು ಕೊಳೆ ರೋಗದಲ್ಲಿ ತೊಟ್ಟಿನ ಭಾಗ ಮಾತ್ರ ಸೋಂಕುಂಟಾಗ್ತದೆ.
ಹ್ಞೂ ಹ್ಞೂ
ಆ ರೆಂಬೆಯನ್ನು ಮುಟ್ಟಿದ್ದಂತೆ ಕಾಯಿಗಳು ಉದುರಿ ಹೋಗ್ತದೆ, ಎಲೆಗಳು ಕೂಡ ಉದುರಿ ಹೋಗ್ತದೆ.
ಹ್ಞೂ ಹ್ಞೂ
ಇದು ಕೂಡ ಒಂದು ಕೊಲ್ಟ್ರೋಟ್ರೈಕಮ್ ಎಂಬ ಶಿಲೀಂಧ್ರದಿಂದ ಬರುವಂಥ ರೋಗ ಸರ್.
ಹ್ಞೂ ಹ್ಞೂ ಸಾಧಾರಣವಾಗಿ ವಾತಾವರಣದಲ್ಲಿ ತೇವಾಂಶ ಹೆಚ್ಚಿದ್ದಾಗ, ಮಣ್ಣಲ್ಲಿ ಹೆಚ್ಚು ತೇವಾಂಶ ಇದ್ದಾಗ ಶಿಲೀಂಧ್ರ ರೋಗಗಳು ಹೆಚ್ಚಾಗಿ ಕಾಣಿಸ್ಕೊಳ್ತವೆ ಅಂತ ನಾವು ಹೇಳ್ಬೋದು.
ಹೆಚ್ಚು ತೇವಾಂಶ ಜಾಸ್ತಿ ಆಗ್ತವೆ ಸರ್, ಉಲ್ಬಣತೆ ಜಾಸ್ತಿ ಇರುತ್ತೆ ಸರ್.
ಈಗ ಈ ಕೊಳೆ ರೋಗ ಮತ್ತು ತೊಟ್ಟು ಕೊಳೆ ರೋಗದಿಂದ ಎಲೆಗಳು ಬಿದ್ದೋಗ್ತವೆ ಮತ್ತು ಕಾಯಿಗಳು ಕೂಡ ಬಿದ್ದೋಗ್ತವೆ.
ಹೌದು ಸರ್,
ಆದರೆ ಸ್ವಾಭಾವಿಕವಾಗಿಯೇ ಈ ಹಸಿರು ಕಾಯಿಗಳು ಬೀಳುವಂಥ ಸಾಧ್ಯತೆ ಇರುತ್ತೆ ಅಂತ ನಾವು ಈಗಾಗಲೇ ಮಾತಾಡಿದ್ವಿ ಕಾಫಿ ಬೆಳೆನಲ್ಲಿ.
ಹೌದು ಸರ್, ಹೌದು ಸರ್.
ಇದಕ್ಕೆ ಏನು ಕಾರಣಗಳಿರ್ಬೋದು ಅಂತೀರಿ?
ಸರ್, ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ಈ ಮಳೆಗಾಲದಲ್ಲಿ ಸತತವಾಗಿ ಮಳೆ ಆದಾಗ ದಿನ ಒಂದು ಎರಡು ಮೂರು ಇಂಚು ಅಥವಾ ಹೆಚ್ಚಿನದಾಗಿ ಕಂಟಿನ್ಯೂಯಸ್ ಆಗಿ ಮಳೆ ಆದಾಗ ಮಣ್ಣಿನಲ್ಲಿ ತೇವಾಂಶ ಜಾಸ್ತಿ ಆಗ್ತದೆ.
ಹ್ಞೂ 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 ಹ್ಞೂ
ನೀರು ನಿಲ್ಲುವಂಥ ಸಂದರ್ಭ ಇತ್ತು ಅಥವಾ ಇನ್ನೂ ಹೆಚ್ಚು ತೇವಾಂಶ ಆಯಿತು ಅಂತಂದರೆ, ತುಂಬ ತಣ್ಣನೆಯ ವಾತಾವರಣವಿದ್ದಾಗ ಗಿಡದಲ್ಲಿ ಒಂದು ಹಾರ್ಮೋನಿನ ವ್ಯತ್ಯಾಸ ಉಂಟಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಕೆಲವೊಂದು ಪೋಷಕಾಂಶಗಳನ್ನು ಮಣ್ಣಿನ ತಗೊಳ್ಲಿಕ್ಕೆ ಗಿಡಕ್ಕೆ ಸಾಧ್ಯವಾಗೋದಿಲ್ಲ.
ಹ್ಞೂ ಹ್ಞೂ
ಅಂಥ ಸಂದರ್ಭದಲ್ಲಿ ಗಿಡವು ತನ್ನ ಒಂದು ರಕ್ಷಣೆಗೋಸ್ಕರ ಕೆಲವೊಂದಷ್ಟು ಹೆಚ್ಚಿನದಾಗಿ ಕಚ್ಚಿರುವಂಥ ಕಾಯಿಗಳಿದ್ದ ಸಂದರ್ಭದಲ್ಲಿ ಕೆಲವೊಂದಷ್ಟು ಕಾಯಿಗಳನ್ನು ಎಲೆಗಳನ್ನ ಉದುರಿಸ್ಕೊಂಡ್ಬಿಟ್ಟು, ಅಂದರೆ ಕೆಳಗೆ ಬಿಟ್ಬಿಟ್ಟು ತನ್ನ ರಕ್ಷಣೆ ಮಾಡ್ಕೊಳ್ತದೆ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ಮುಖ್ಯ ಕಾರಣ ಸರ್. ಇದರಲ್ಲಿ ಮುಖ್ಯವಾಗಿ ಈ ವಾತಾವರಣದ ಬದಲಾವಣೆ, ಅಂದರೆ ವಾತಾವರಣದಲ್ಲಿ ಆಗುವ ಬದಲಾವಣೆಯಿಂದ ಗಿಡದಲ್ಲಿ ಈ ಥರ ಒಂದು ಲಕ್ಷಣಗಳು ಕಂಡು ಬರ್ತವೆ ಸರ್.
ಹಾಂ.
ಇನ್ನು ಮುಖ್ಯವಾಗಿ ನಾವು ಈ ಒಂದು ನಿರ್ವಹಣಾ ಕ್ರಮಗಳಿಗೆ ಬಂದರೆ ಮುಂಜಾಗ್ರತೆ ವಹಿಸೋದು ಬಹಳ ಮುಖ್ಯ.
ಹೌದು ಸರ್.
ಈ ಕಾಫಿ ಕಪ್ಪು ಕೊಳೆ ರೋಗ ಮತ್ತು ತೊಟ್ಟು ಕೊಳೆ ರೋಗಗಳ ಒಂದು ನಿರ್ವಹಣೆಗೆ ಏನೇನು ಮುಂಜಾಗ್ರತೆ ಕ್ರಮಗಳನ್ನು ವಹಿಸಿದ್ರೆ ನಾವು ಈ ನಷ್ಟದ ಪ್ರಮಾಣವನ್ನು ಕಡಿಮೆ ಮಾಡ್ಕೋಬೋದು ಅಂತೀರಿ?
ಸರ್, ಯಾವುದೇ ಒಂದು ಸಸ್ಯಗಳಲ್ಲಿರ್ಬೋದು, ಯಾವುದೇ ಬೆಳೆಯಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ವಹಿಸೋದು ತುಂಬ ಮುಖ್ಯ ಸರ್. ಯಾಕೆ ಅಂತಂದರೆ ನಾವು ಮುಂಜಾಗ್ರತೆ ಕ್ರಮಗಳನ್ನು ವಹಿಸಿದರೆ ಬರೋ ರೋಗಗಳನ್ನು ಕೂಡ ತಡೆದು ಬಿಡ್ಬೋದು. ಶೇಕಡ ಎಪ್ಪತ್ತರಿಂದ ಎಂಬತ್ತರ ಅಷ್ಟು ಕೂಡ ರೋಗಗಳನ್ನ ನಾವು ತಡೆಗಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಈಗ ನಾವು ಕೊಳೆ ರೋಗಗಳ ಬಗ್ಗೆ, ಅದು ತೊಟ್ಟು ಕೊಳೆ ರೋಗ ಇರ್ಬೋದು, ಕಪ್ಪು ಕೊಳೆ ರೋಗ ಇರ್ಬೋದು, ಅದ್ರ ಬಗ್ಗೆ ನಾವು ಮುಂಜಾಗ್ರತೆ ಕ್ರಮಗಳನ್ನ ಹೇಳಬೇಕಂತಂದರೆ ಈಗ ನಾವು ಮಳೆಗಾಲ ಆರಂಭ ಆಗ್ಲಿಕ್ಕಿಂತ ಮುಂಚೆನೇ ಚೆನ್ನಾಗಿ ನಾವು ಏನು ಮರ ಕಫಾತ್ ಅಥವಾ ಮರ ಕಸಿ ಮಾಡುವಂತಹದ್ದು, ಆಮೇಲೆ ಗಿಡ ಕಸಿ ಮಾಡಿ ನಾವು ನೆತ್ತಿ ಬಿಡಿಸೋದು ಅಥವಾ ಅರ್ಧ ಅಡಿ ಬಿಡಿಸೋದು ಅಂತ ಹೇಳ್ತೀವಿ, ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತು ಆ ಗಿಡದ ಮೇಲೆ ಬಿದ್ದಿರುವಂಥ ನೆರಳಿನ ಮರದ ಎಲೆಗಳನ್ನೆಲ್ಲ ಕ್ಲೀನ್ ಮಾಡಬೇಕು. ನೀವು ಯಾಕೆ ಅಂತ ಕೇಳಿದರೆ ಆ ಶಿಲೀಂಧ್ರವು ಆ ನೆರಳಿನ ಮರದ ಕೊಳೆತ ಎಲೆಗಳ ಮೇಲೆ ಕೂಡ ಬದುಕುವಂಥ ಸಾಧ್ಯತೆ ಇರ್ತದೆ. ಅದರಿಂದನೂ ಕೂಡ ಮುಂದೆ ಸೋಂಕು ಉಂಟಾಗ್ತದೆ. ಅದರಿಂದ ನಾವು ಗಿಡಗಳನ್ನ ಸ್ವಚ್ಛಗೊಳಿಸಿ ಇಟ್ಕೊಬೇಕು. ಇದಾದ ನಂತರ ಶೇಕಡ ಒಂದರಷ್ಟು ಬೋಡೋ ಮಿಶ್ರಣ ಅಂತ ಹೇಳ್ತೀವಿ. ಈ ಒಂದು ಬೋಡೋ ಮಿಶ್ರಣವನ್ನು ತಯಾರು ಮಾಡಿಬಿಟ್ಟು ಮಳೆಗಾಲಕ್ಕಿಂತ ಮುಂಚೆ ಈ ಕಾಯಿಗಳು ಬಲಿಯುವ ಹಂತದಲ್ಲಿ ತುಂಬ ದೊಡ್ಡ ಆದ ನಂತರ ಅಲ್ಲ, ಸ್ವಲ್ಪ ಬಲಿತ ಮೇಲೆ ಅದನ್ನು ಕಾಯಿ ಗೊಂಚಲುಗಳ ಮೇಲೆ, ಎಲೆಯ ಕೆಳಭಾಗ, ಎಲೆಯ ಮೇಲ್ಭಾಗ, ಇದೇ ರೀತಿಯಲ್ಲಿ ಗಿಡವನ್ನು ಸಂಪೂರ್ಣವಾಗಿ ಆವರಿಸುವಂತೆ ಸಿಂಪರಣೆ ಮಾಡಬೇಕು. ಕೆಲವೊಂದು ಬಾರಿ ರೈತರು ಕೇವಲ ಎಲೆ ಮೇಲ್ಭಾಗ ಅಷ್ಟೇ ಕವರ್ ಮಾಡ್ತಾರೆ. ಆದರೆ ನಾವು ಅದರಲ್ಲಿ ಒಂದು ಮುಖ್ಯವಾದ ಅಂಶವನ್ನು ಗಮನಿಸಬೇಕಂದ್ರೆ ಎಲೆ ಕೆಳಭಾಗನೂ ಹೊಡಿಬೇಕು, ಆ ರೆಕ್ಕೆಗಳ ಕೆಳಭಾಗನೂ ಕೂಡ ನಾವು ಸಿಂಪರಣೆ ಮಾಡಬೇಕಾಗುತ್ತೆ. ಯಾಕೆ ಅಂತಂದರೆ ಈ ಶಿಲೀಂಧ್ರ ಕೆಳಭಾಗದಲ್ಲೂ ಕೂಡ ಬೆಳೀತಾ ಇರ್ತದೆ. ಹಾಗಾಗಿ ಕೆಳಭಾಗ, ಎಲೆಯ ಕೆಳಭಾಗ, ಎಲೆಯ ಮೇಲ್ಭಾಗ ಮತ್ತು ಗೊಂಚಲುಗಳು ಸಂಪೂರ್ಣವಾಗಿ ಒದ್ದೆ ಆಗುವಂತೆ ಹೊಡಿಬೇಕು. ನಾವು ಹೊಡೆದಿರುವಂಥ ಈ ಔಷಧ ಗೊಂಚಲಿನ ಒಳಭಾಗಕ್ಕೆ ಹೋಗಬೇಕು, ಅದು ತುಂಬ ಮುಖ್ಯ. ಯಾಕೆ ಅಂತಂದರೆ ಅಲ್ಲಿ ಸೋಂಕು ಉಂಟಾಗೋದು ಗೊಂಚಲಿನ ಒಳಗಡೆಗೆ. ಈ ರೀತಿಯಾದ ಒಂದು ಸಿಂಪರಣೆ ಮಾಡೋದ್ರಿಂದ ನಾವು ಮುಂಜಾಗ್ರತಾ ಕ್ರಮಗಳನ್ನು ಮಾಡೋದ್ರಿಂದ ಹೆಚ್ಚಿನ ಒಂದು ನಷ್ಟವನ್ನು ತಪ್ಪಿಸಲು ಸಹಾಯ ಆಗ್ತದೆ. ಹಾಗಾಗಿ ಬೋಡೋ ಮಿಶ್ರಣ ಸಿಂಪರಣೆ ತುಂಬ ಮುಖ್ಯವಾಗಿರ್ತದೆ. ಅದೇ ರೀತಿಯಲ್ಲಿ ನೀವು ಮಳೆಗಾಲ ಆರಂಭವಾಗಲಿಕ್ಕಿಂತ ಮುಂಚೆ ನಾವು ಏನು ಬಸಿಗಾಲುವೆಗಳಿರುವಂಥದ್ದಿರ್ಬೋದು ಅಥವಾ ಈ ತೊಟ್ಟಿಲು ಗುಂಡಿಗಳನ್ನು ಅವನ್ನೆಲ್ಲ ಸ್ವಚ್ಛ ಮಾಡಿ ಇಟ್ಕೊಬೇಕು. ಜಾಸ್ತಿ ತೋಟದಲ್ಲಿ ನೀರು ನಿಲ್ಲದಂತೆ ನೋಡ್ಕೊಬೇಕಾಗ್ತದೆ. ನೀರು ನಿಂತಂತೆ ತೇವಾಂಶ ಜಾಸ್ತಿಯಾಗಿ ನಿಮಗೆ ಹಸಿರುಕಾಯಿ ಉದುರೋದಿರ್ಬೋದು ಅಥವಾ ನಮ್ಮ ಕೊಳೆ ರೋಗಗಳಿರ್ಬೋದು, ಇವುಗಳ ಉಲ್ಬಣತೆ ಜಾಸ್ತಿ ಆಗ್ತದೆ.
ಹ್ಮ್ ಅಂದರೆ ಈ ಬಸಿಗಾಲುವೆ ವ್ಯವಸ್ಥೆಯನ್ನು ನಾವು ಸುಸ್ಥಿತವಾಗಿ ಇಟ್ಕೋಬೇಕಾಗತ್ತೆ ಹಾಂ, ಇದು ನಾವು ವಹಿಸಬೇಕಾದಂಥ ಒಂದು ಮುಂಜಾಗ್ರತೆ ಕ್ರಮಗಳು ಅಂತ ಹೇಳಿವಿ.
ಇಟ್ಕೊಬೇಕಾಗ್ತದೆ.
ಮತ್ತು ಕೊಡಗು ಜಿಲ್ಲೆ ಮತ್ತು ಕೆಲವೊಂದು ಕಾಫಿ ಬೆಳೆಯುವ ಪ್ರದೇಶದಲ್ಲಿ ಈ ಸಿಲ್ವರ್ ಓಕ್ ಮರಗಳನ್ನು ಬೆಳೆದಿದ್ದಾರೆ ಅಂತ ಒಂದು ನಾವು ನೋಡ್ತೀವಿ ಸಾಧಾರಣವಾಗಿ. ಮತ್ತು ಅವುಗಳ ಎಲೆಗಳು, ಸಣ್ಣ ರೆಂಬೆಗಳು ಈ ಕಾಫಿ ಗಿಡಗಳ ಮೇಲೆ ಬಿದ್ದು ಅಲ್ಲೇ ಅವು ನೇತಾಡ್ತಾ ಇರ್ತವೆ ಅಂತಲೂ ನಾವು ಕೇಳ್ತಾ ಇರ್ತೀವಿ. ಇದರಿಂದನೂ ಒಂದು ರೀತಿ ಅಲ್ಲಿ ತೇವಾಂಶ ಹೆಚ್ಚಾಗೋದಕ್ಕೆ ಕಾರಣ ಆಗಿ ಈ ರೋಗಗಳು ಬರೋ ಸಾಧ್ಯತೆಯೂ ಇದೆ ಅಂತ ಕೇಳಿದ್ವಿ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತೀರಿ?
ಹೌದು ಸರ್, ನೀವು ತುಂಬ ಒಳ್ಳೆಯ ಒಂದು ಪ್ರಮುಖ ಪ್ರಶ್ನೆನೇ ಕೇಳಿದ್ದೀರಿ. ಯಾಕೆ ಅಂತಂದರೆ ರೈತರುಗಳು ಸಾಮಾನ್ಯವಾಗಿ ಏನು ಕಾಡು ಮರಗಳಲ್ಲಿ ಅಲ್ಲದೆ ಈ ಸಿಲ್ವರ್ ಓಕ್ನಂಥ ನೆರಳಿನ ಮರಗಳನ್ನು ಕೂಡ ಬೆಳೆಸಿರ್ತಾರೆ.
ಹ್ಮ್. ಹ್ಮ್.
ಈ ಸಿಲ್ವರ್ ಓಕ್ ಮರದಿಂದ ಬೀಳುವಂಥ ಎಲೆಗಳು ತುಂಬ ಗಟ್ಟಿಯಾಗಿದ್ದು ಅವು ಈ ಕಾಫಿ ಗಿಡದ ಮೇಲೆ ಬಿದ್ದಂತೆ ಅವು ಹಾಗೆ ಉಳ್ಕೊಂಡ್ಬಿಡ್ತದೆ, ತುಂಬ ದಿನಗಳ ಒಳಗೆ ಉಳ್ಕೊಂಡ್ಬಿಡ್ತದೆ.
ಹ್ಮ್. ಹ್ಮ್. ಹ್ಮ್.
ಈ ಮಳೆಗಾಲ ಬಂದಾಗ ನಾವು ಅದನ್ನು ಕ್ಲೀನ್ ಮಾಡಲಿಲ್ಲ ಅಂದಾಗ ಅದಲ್ಲೇ ಗಿಡದ ಮೇಲೆ ಕೊಳೆಯಲಾರಂಭಿಸ್ತದೆ.
ಹ್ಮ್. ಹ್ಮ್.
ಅದರಿಂದ ಏನಾಗುತ್ತೆ ಅಂದರೆ ಒಂದು ಮ್ಯಾಟ್ ಥರ, ಅಂದರೆ ಒಂದು ದಪ್ಪದಾದ ಹೊದಿಕೆ ಅಥವಾ ಚಾಪೆ ಥರ ಗಿಡದ ಮೇಲೆ ಉಳ್ಕೊಳ್ತದೆ.
ಹ್ಮ್. ಚಾಪೆ. ಹ್ಮ್.
ಈ ಒಂದು ಶಿಲೀಂಧ್ರಕ್ಕೆ ಯಾವುದೇ ಒಂದು ಕೊಳೆಯುವಂತಹ ಒಂದು ಪದಾರ್ಥ ವಸ್ತು ಸಿಕ್ಕಿದ್ರೂ ಅದ್ರ ಮೇಲೆ ಬೆಳ್ಕೊಳ್ತಿರುತ್ತೆ.
ವಸ್ತು. ಹ್ಮ್.
ಅದಲ್ಲದೆ ಈ ಗಿಡದ ಮೇಲೆ ಈ ಎಲೆಯ ಹೊದಿಕೆ ಇರೋದ್ರಿಂದ ಅದ್ರ ತೇವಾಂಶ ಕಡಿಮೆ ಆಗೋದಿಲ್ಲ. ತೇವಾಂಶ ಮಳೆ ಬಂದಂಗೂ ಜಾಸ್ತಿ ಆಗ್ತಾ ಇರುತ್ತೆ.
ಹ್ಮ್.
ಈ ತೇವಾಂಶ ಜಾಸ್ತಿ ಆದಂಗೂ ಶಿಲೀಂಧ್ರ ಜಾಸ್ತಿ ಆಗಿಬಿಟ್ಟು ಈ ಕೊಳೆ ರೋಗದ ಉಲ್ಬಣತೆ ಜಾಸ್ತಿ ಆಗ್ತದೆ. ಹಾಗಾಗಿ ಸಿಲ್ವರ್ ಮರದ ಬೀಳುವಂಥ ಎಲೆಗಳನ್ನ ಸಂಪೂರ್ಣವಾಗಿ ಆದಷ್ಟು ಮಟ್ಟಿಗೆ ನಾವು ಅದನ್ನು ಸ್ವಚ್ಛಗೊಳಿಸಬೇಕು ಗಿಡದಿಂದ.
ಹ್ಮ್. ಹ್ಮ್ ಹ್ಮ್. ಇನ್ನು ಈ ಒಂದು ಸಂದರ್ಭದಲ್ಲಿ ನಾವು ಈ ಕಪ್ಪು ಕೊಳೆ ರೋಗ ಆಯಿತು ಅಥವಾ ಈ ತೊಟ್ಟು ಕೊಳೆ ರೋಗ ಆಯಿತು, ಇವುಗಳ ವಿರುದ್ಧವಾಗಿ ಯಾವ ರೀತಿಯ ಒಂದು ನಿಯಂತ್ರಣ ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ, ನಿರ್ವಹಣಾ ಕ್ರಮಗಳನ್ನು ಕೈಗೊಳ್ಳಬೇಕಾಗತ್ತೆ?
ಈಗ ಸದ್ಯದ ಪರಿಸ್ಥಿತಿ ಬಗ್ಗೆ ನಾನು ಹೇಳಬೇಕು ಅಂತಂತಂದರೆ, ನಾವೀಗ ಮಳೆ ಜಾಸ್ತಿ ಆಗಿರೋದ್ರಿಂದ ಈ ಬಸಿಗಾಲುವೆಗಳು ಎಲ್ಲಾರು ನೀರು ನಿಲ್ಲುವಂಥ ಜಾಗಗಳಿದ್ರೆ ಅದನ್ನೆಲ್ಲ ಸ್ವಚ್ಛಗೊಳಿಸ್ಬಿಟ್ಟು ಕ್ಲೀನ್ ಮಾಡಬೇಕು, ನೀರು ನಿಲ್ಲದಂತೆ ನೋಡ್ಕೊಬೇಕು, ತೇವಾಂಶ ಕಡಿಮೆ ಆಗುವಂತೆ ಆದಷ್ಟು ನಾವು ಪ್ರಯತ್ನಗಳನ್ನ ಮಾಡಬೇಕಾಗ್ತದೆ.
ಹ್ಮ್. ಹ್ಮ್. ಹ್ಮ್.
ಕೆಲವೊಂದು ಬಾರಿ ಹಸಿರು ಕಾಯಿಗಳು ಮಾತ್ರ ಬೀಳ್ತಾ ಇರ್ತವೆ. ಅಂಥ ಸಂದರ್ಭದಲ್ಲಿ ಈ ಒಂದು ತೇವಾಂಶ ಜಾಸ್ತಿ ಇರೋದ್ರಿಂದ ಒಂದು ಕಾರಣದಿಂದ ಈ ಒಂದು ರೀತಿಯಾದಂಥ ಹಸಿರು ಕಾಯಿಗಳು ಉದುರೋದು ಕಂಡು ಬರ್ತದೆ. ಅಂಥ ಸಂದರ್ಭಗಳಲ್ಲಿ ನಾವು ಕೊಳೆತ ಎಲೆಗಳು ಗಿಡದ ಬುಡಭಾಗದಲ್ಲಿರ್ತಾವಲ್ಲ, ಅದನ್ನೆಲ್ಲ ನಾಲ್ಕು ಗಿಡಗಳ ಮಧ್ಯಕ್ಕೆ ರಾಶಿ ಮಾಡಬೇಕಾಗತ್ತೆ. ರಾಶಿ ಮಾಡಿದ ನಂತರ ಒಂದು ಎಕರೆಗೆ ಒಂದು ಚೀಲ ಯೂರಿಯಾ ಅಥವಾ ಎರಡು ಚೀಲ ಅಮೋನಿಯಂ ಸಲ್ಫೇಟ್ ಜೊತೆಗೆ ಇಪ್ಪತ್ತೈದು K G M O P ಅಥವಾ ಮ್ಯೂರೇಟ್ ಆಫ್ ಪೊಟ್ಯಾಷನ್ನು ಸೇರಿಸಿ ಗಿಡದ ಬೇರುಗಳಿಗೆ ತಾಗುವಂತೆ ಎರಚಬೇಕಾಗ್ತದೆ. ಅದಕ್ಕಿಂತ ಮೊದಲು ಈ ಗಿಡದ ಏನು ಬುಡಭಾಗದಲ್ಲಿ ಬಿದ್ದಿರುವಂತಹ ಗಿಡದ ಎಲೆಗಳನ್ನು ಸ್ವಚ್ಛಗೊಳಿಸಿ ಮಧ್ಯಭಾಗಕ್ಕೆ ರಾಶಿ ಮಾಡಬೇಕು.
ಹ್ಮ್. ಹ್ಮ್.
ಆವಾಗ ಏನಾಗುತ್ತೆ ಅಂತಂದರೆ ಈ ತೇವಾಂಶ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ನಂತರ ನೀವು ಈ ಯೂರಿಯಾ ಮತ್ತು ಎಮ್ ಒ ಪಿಯ ಮಿಶ್ರಣವನ್ನು ಗಿಡದ ಬುಡಭಾಗಕ್ಕೆ ಅಂದರೆ ಬೇರಿನ ಭಾಗಕ್ಕೆ ಹಾಕ್ಬೋದು.
ಹ್ಮ್.
ಈ ಬೇರಿನ ಭಾಗಕ್ಕೆ ಹಾಕೋದ್ರಿಂದ ನಮಗೆ ಈ ಬೇರು ಏನು ತುಂಬ ಒಂದು ತೇವಾಂಶದಿಂದ ವಾತಾವರಣದ ಕೂಡಿರೋದ್ರಿಂದ ಅವುಗಳ ಒಂದು ಶಕ್ತಿಯನ್ನು ಕಳ್ಕೊಂಡಿರ್ತವೆ.
ಹೌದು.
ಅವು ಪುನಃ ರಿಯಾಕ್ಟಿವೇಟ್ ಅಥವಾ ಒಂದು ಪುನಶ್ಚೇತನಗೊಳ್ತವೆ ಇದು ಹಾಕೋದ್ರಿಂದ.
ಪುನಶ್ಚೇತನಗೊಳ್ಳು. ಹ್ಮ್.
ಜೊತೆಗೆ ನಾವು ಎಮ್ ಒ ಪಿ ಏನು ಇಪ್ಪತ್ತೈದು ಕೆ ಜಿ ಹೇಳಿದ್ದೇನೆ, ಅದನ್ನು ಮ್ಯೂರೇಟ್ ಆಫ್ ಪೊಟ್ಯಾಶ್ ಅದನ್ನು ಕೂಡ ನಾವು ಹಾಕೋದ್ರಿಂದ ಕಾಯಿಗಳ ಬೆಳವಣಿಗೆ ಪೂರಕವಾಗ್ತದೆ.
ಹಾಂ, ಮ್ಯೂರೇಟ್ ಆಫ್ ಪೊಟ್ಯಾಶ್. ಹ್ಮ್. ಹೌದು.
ಈ ಕಾಯಿಗಳು ಉದುರುವುದು ಅಥವಾ ಈ ಕೊಳೆ ರೋಗಕ್ಕೆ ಈ ಒಂದು ಮ್ಯೂರೇಟ್ ಆಫ್ ಪೊಟ್ಯಾಶ್ ಬರದಿದ್ದಂತೆ ಶಕ್ತಿಯನ್ನು ನೀಡ್ತದೆ. ಇದರಿಂದ ಇವು ನಿರೋಧಕ ಶಕ್ತಿಯನ್ನು ನೀಡ್ತದೆ.
ನಿರೋಧಕ ಶಕ್ತಿ. ಹ್ಮ್.
ಇದರಿಂದ ಕಾಯಿಗಳ ಬೆಳವಣಿಗೆ ಕೂಡ ಸುಸ್ಥಿತಿಯಲ್ಲಿ ಆಗ್ತದೆ.
ಅಂದರೆ ಇದು ಮುಖ್ಯವಾಗಿ ಪೋಷಕಾಂಶಗಳ ಒಂದು ಕೊಡೋದ್ರ ಬಗ್ಗೆ ಆಯಿತು.
ಪೋಷಕಾಂಶಗಳ ಕೊಡೋದ್ರ ಬಗ್ಗೆ ಆಯಿತು.
ಹಾಂ. ಇನ್ನು ಈ ನಿಯಂತ್ರಣ ಕ್ರಮಗಳಲ್ಲಿ ಏನಾದರೂ ಶಿಲೀಂಧ್ರನಾಶಕಗಳನ್ನು ಬಳಸ್ಕೋಬೋದಾ?
ಹೌದು ಹೌದು ಸರ್, ಈ ನಿಯಂತ್ರಣ ಕ್ರಮಗಳಲ್ಲಿ ನಾವು ಶಿಲೀಂಧ್ರನಾಶಕಗಳನ್ನು ಬಳಸ್ಬೋದು.
ಈಗ ಮುಂಜಾಗ್ರತೆಯಾಗಿ ಶೇಕಡ ಒಂದರ ಬೋರ್ಡೋ ದ್ರಾವಣವನ್ನು ಸಿಂಪಡಣೆ ಮಾಡ್ಬೋದು ಅಂತ ಹೇಳಿದ್ರಿ ತಾವು.
ಹ್ಞೂ ಹ್ಞೂ
ಈ ನಿಯಂತ್ರಣಕ್ಕೂ ಅದನ್ನು ಬಳಸ್ಕೋಬೋದಾ?
ನಿಯಂತ್ರಣಕ್ಕೆ ಅದನ್ನು ಬಳಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಸರ್. ಯಾಕಂತಂದರೆ ನಾವು ನಿಯಂತ್ರಣಕ್ಕೆ ಈಗ ಬೋರ್ಡೋ ಮಿಶ್ರಣ ನಾವು ಒಂದು ಕಾಂಟ್ಯಾಕ್ಟ್ ಫಂಜಿಸೈಡ್ ಅಂತ ಹೇಳ್ತೇವೆ, ಹಾಂ, ಸಂಪರ್ಕ ಶಿಲೀಂಧ್ರನಾಶಕ.
ಹ್ಞೂ ಸಂಪರ್ಕ ಶಿಲೀಂಧ್ರನಾಶಕ. ಹ್ಞೂ
ಅದರಿಂದ ನಾವು ಈಗ ಈ ಹಂತದಲ್ಲಿ, ಈ ಮಳೆಗಾಲದ ಮಧ್ಯಭಾಗದ ಹಂತದಲ್ಲಿ ನಾವು ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗ ನಾವೇನಿದ್ರು ಅಂತರ್ವ್ಯಾಪಿ ಶಿಲೀಂಧ್ರನಾಶಕಗಳು ಅಂತ ಹೇಳ್ತೇವೆ, ಅದನ್ನು ಬಳಸೋದ್ರಿಂದ ಮಾತ್ರ ಸಾಧ್ಯವಾಗ್ತದೆ. ನಾವು ಈಗ ಸದ್ಯದಲ್ಲಿ ಏನಿದೆ ಎಲ್ಲ ತೋಟಗಳಿಗೆ ಕೊಳೆ ಬಂದಿರುತ್ತೆ ಹೆಚ್ಚಿನ ಪ್ರಮಾಣದಲ್ಲಿ, ನಾವು ಕೆಲವೊಂದು ಗಿಡದಲ್ಲಿ ನೋಡಿರ್ತೀವಿ ಕೊಳೆ ಬಂದಿರೋದು.
ಹ್ಞೂ
ಅಂತಹ ಸಂದರ್ಭದಲ್ಲಿ ಆ ಕೊಳೆ ಬಂದಿರುವಂತಹ ಕಾಯಿಗಳನ್ನು, ಎಲೆಗಳನ್ನು ಸಂಗ್ರಹಿಸಿ ಒಂದು ಗುಂಡಿಯನ್ನು ತೆಗೆದು ಅದರಲ್ಲಿ ಹಾಕಿಬಿಟ್ಟು ಹೂಳಬೇಕಾಗ್ತದೆ.
ಹ್ಞೂ ಹ್ಞೂ
ಕೆಲವೊಂದು ರೈತರಿಗೆ ಕೇಳ್ತಾರೆ, ಸರ್ ಇದು ಸ್ವಲ್ಪ ಕಷ್ಟ ಆಗತ್ತೆ ನಮಗೆ, ಏನು ನಮಗೆ ಲೇಬರ್ ಸಮಸ್ಯೆ ಅಥವಾ ಕೂಲಿ ಕಾರ್ಮಿಕರ ಸಮಸ್ಯೆ ಇದೆ, ಬಿಡಿಸ್ಲಿಕ್ಕೆ ಕಷ್ಟ ಆಗತ್ತೆ ಅಂತ.
ಹ್ಞೂ ಹಾಂ
ಆದರೆ ನಾವು ಬಿಡಿಸ್ಲಿಲ್ಲ ಅಂದರೆ ಸಮಸ್ಯೆ ಏನಾಗ್ತದೆ ಅಂತಂದರೆ, ಈ ಶಿಲೀಂಧ್ರ ಅಲ್ಲೇ ಉಳ್ಕೊಂಡಿರತ್ತೆ, ಒಣಗಿದ ಕಾಯಿ ಮತ್ತು ಎಲೆಗಳಲ್ಲಿ ಉಳ್ಕೊಂಡಿರತ್ತೆ.
ಹ್ಞೂ ಹ್ಞೂ
ಅದು ಹಾಗೆ ಮಣ್ಣಿಗೆ ಬಿತ್ತಂದ್ರೆ ಮಣ್ಣಿನಲ್ಲೂ ಕೂಡ ಉಳ್ಕೊಂಡ್ಬಿಟ್ಟು ಮುಂದಿನ ಮಳೆಗಾಲದಲ್ಲಿ ಮತ್ತೆ ಅದು ಪುನಶ್ಚೇತನಗೊಂಡ್ಬಿಟ್ಟು ಮತ್ತೆ ಸೋಂಕನ್ನು ಉಂಟು ಮಾಡ್ತದೆ.
ಹಾಂ
ಹಾಗಾಗಿ ಮೊದಲನೆಯದಾಗಿ ನಾವು ಆಗಿರುವಂಥ ಗಿಡಗಳನ್ನು ಆದಷ್ಟು ಸ್ವಚ್ಛಗೊಳಿಸಬೇಕು.
ಹ್ಞೂ
ಸ್ವಚ್ಛಗೊಳಿಸ್ಬಿಟ್ಟು ನಂತರ ನಾವು ಶಿಲೀಂಧ್ರ ನಾಶಕವನ್ನು ಸಿಂಪರಣೆ ಮಾಡಬೇಕು.
ಸಿಂಪಡಣೆ.
ಈ ಶಿಲೀಂಧ್ರನಾಶಕ ಸಿಂಪರಣೆ ಮಾಡಬೇಕಾದ್ರೆ ನಮಗೆ ಒಂದು ಮಳೆಯ ಸ್ವಲ್ಪ ಬಿಡುವು ಇರಬೇಕು.
ಹಾಂ ಹ್ಞೂ ಹಾಂ ಹಾಂ
ಬಿಡುವಿನ ಕಾಲದಲ್ಲಿ ಮಾತ್ರ ಮಾಡಬೇಕು. ಒಂದು ಕನಿಷ್ಠ ಅಂದರೆ ಒಂದು ಎರಡು ಮೂರು ಗಂಟೆ ಆದರೂ ಬಿಡುವಿರಬೇಕು.
ಹಾಂ ಹ್ಞೂ
ನಾವೀಗ ಮುಖ್ಯವಾಗಿ ಶಿಲೀಂಧ್ರನಾಶಕಗಳ ಬಳಕೆ ಬಗ್ಗೆ ಹೇಳಬೇಕು ಅಂತಂದರೆ, ಈ tebuconazole thirty eight point three nine percent S C ಅಂತ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಇನ್ನೂರು ಎಮ್ ಎಲ್ ಪ್ರತಿ ಇನ್ನೂರು ಲೀಟರ್ ನೀರಿಗೆ ಅಥವಾ ಬ್ಯಾರೆಲ್ ನೀರಿಗೆ ಜೊತೆಯಲ್ಲಿ ಒಂದು ಐವತ್ತು ಎಮ್ ಎಲ್ ಪ್ಲಾನೋಫಿಕ್ಸ್ ಅಂತ ಬರ್ತದೆ.
ಹ್ಞೂ ನೀರಿಗೆ. ಹ್ಞೂ ಹ್ಞೂ
ಅದು ಒಂದು ಹಾರ್ಮೋನ್, ಅದು ನಿಮಗೆ ಹಸಿರು ಕಾಯಿ ಬೀಳದಂತೆ ತಡೀತದೆ.
ಹಾಂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಒಂದು ಕೆ ಜಿಯಷ್ಟು ಪೊಟ್ಯಾಷಿಯಂ ನೈಟ್ರೇಟ್ ಅಥವಾ ಹದಿಮೂರು ಸೊನ್ನೆ ನಲವತ್ತೈದು ಅಂತ ಸಿಗತ್ತೆ.
ಹ್ಞೂ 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 ಹ್ಞೂ
ಅದನ್ನು ಮಿಶ್ರಣ ಮಾಡಿಬಿಟ್ಟು ಜೊತೆಯಲ್ಲಿ ಒಂದು ಅಂಟು ದ್ರಾವಣವನ್ನು ಸೇರಿಸ್ಬಿಟ್ಟು ರೋಗ ಬಾಧಿತ ಗಿಡಗಳು ಹಾಗೂ ಅದರ ಪಕ್ಕದ ಗಿಡಗಳಿಗೆ ಸಿಂಪರಣೆ ಮಾಡಬೇಕು.
ಹ್ಞೂ ಹ್ಞೂ
ಆ ಸಿಂಪರಣೆ ಮಾಡಬೇಕಾದ್ರೆ ಏನು ನಾವು ಗಮನ ವಹಿಸಬೇಕು ಅಂತಂದರೆ, ಶಿಲೀಂಧ್ರನಾಶಕ ದ್ರಾವಣ ಎಲ್ಲಿ ಸೋಂಕಿತ ಎಲೆಗಳು, ಎಲೆಯ ಕೆಳಭಾಗ, ಎಲೆಯ ಮೇಲ್ಭಾಗ ಹಾಗೂ ಈ ಒಂದು ಹಣ್ಣಿನ ಕಾಯಿ ಗೊಂಚಲುಗಳಿಗೆ ಸಂಪೂರ್ಣವಾಗಿ ಒದ್ದೆಯಾಗ ತಗುಲುವಂತೆ ಅಥವಾ ಒದ್ದೆಯಾಗುವಂತೆ ನಾವು ಆ ಗಿಡವನ್ನು ಸಂಪೂರ್ಣವಾಗಿ ಆವರಿಸುವಂತೆ ಸಿಂಪರಣೆ ಮಾಡಬೇಕಾಗ್ತದೆ.
ಹ್ಞೂ ಹ್ಞೂ ಕಾಯಿಗಳಿಗೆ ತಗುಲೋ ರೀತಿ ಸಿಂ ಹ್ಞೂ ಟೆಬಿಕೋನಜೋಲ್ ಎನ್ನುವಂಥ ಒಂದು ಶಿಲೀಂಧ್ರನಾಶಕವನ್ನು ನಾವು ಬಳಸ್ಕೋಬೋದು.
ಬಳಸ್ಕೊಬೋದು ಸರ್. ಅದು ಕೆಲವೊಂದಷ್ಟು ಕಾಂಬಿನೇಷನ್ಲಿ ಬರ್ತದೆ, ಬಟ್ ಅದ್ರ ಬಗ್ಗೆ ಅದನ್ನು ನಾವು ಬಳಕೆ ಮಾಡಬಾರ್ದು.
ಹ್ಞೂ
ಏಕ tebuconazole thirty eight point three nine percent S C ಅಂತ ಬರುತ್ತೆ.
ಹ್ಞೂ ಹ್ಞೂ
ಅದನ್ನು ನಿಗದಿತ ಪ್ರಮಾಣದಲ್ಲಿ ನಾನು ಈಗಾಗಲೇ ತಿಳಿಸಿರುವಂತೆ ಇನ್ನೂರು ಎಮ್ ಎಲ್ ಪ್ರತಿ ಇನ್ನೂರು ಲೀಟರ್ ನೀರಿಗೆ ಹಾಕಿ ಸಿಂಪರಣೆ ಮಾಡಬೇಕಾಗ್ತದೆ ಸರ್.
ಹ್ಞೂ ನೀರಿಗೆ ಜೊತೆಗೆ ಪ್ಲಾನೋಫಿಕ್ಸು ಮತ್ತು ಪೊಟ್ಯಾಷಿಯಂ ನೈಟ್ರೇಟು ಅದನ್ನು ಕೂಡ ಬಳಸ್ಕೋಬೋದು.
ಪ್ಲಾನೋಫಿಕ್ಸ್ ಪೊಟ್ಯಾಷಿಯಂ ನೈಟ್ರೇಟ್ ಬಳಸ್ಕೊಬೇಕು.
ಪ್ಲಾನೋಫಿಕ್ಸು ಸಸ್ಯ ಪ್ರಚೋದಕ, ಈ ಕಾಯಿಗಳು ಬಿಗಿಯಾಗಿ ಇಟ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ, ಕಾಯಿಗಳ ಬೆಳವಣಿಗೆಗೂ ಅನುಕೂಲ ಮಾಡಿಕೊಡುತ್ತೆ.
ಸಸ್ಯ ಪ್ರಚೋದಕ ಬಿಡ್ ಹೌದು ಸರ್, ಬೆಳವಣಿಗೆ ಜಾಸ್ತಿ ಆಗ್ತದೆ. ಹೌದು ಸರ್.
ಪೊಟ್ಯಾಷಿಯಂ ನೈಟ್ರೇಟ್ನಲ್ಲಿ ಪೊಟ್ಯಾಷ್ ಅಂಶ ಇರುತ್ತೆ ಮತ್ತು ಸಾರಜನಕದ ಅಂಶನೂ ಇರುತ್ತೆ.
ನೈಟ್ರೇಟ್ ಸಾರಜನಕ ಅಂಶ ಇರ್ತದೆ.
ಅದೊಂದು ರೀತಿ ಎಲೆ ಸಿಂಪರಣೆನೂ ಆದಂಗೆ ಆಗುತ್ತೆ.
ಹೌದು ಸರ್. ಅದರಲ್ಲಿ ಪೊಟ್ಯಾಷ್ ಅಂಶ ನಿಮಗೆ ರೋಗ ನಿರೋಧಕ ಜಾಸ್ತಿ ಮಾಡ್ತದೆ, ಇನ್ನು ಕೂಡ ರೋಗ ಬರದಂತೆ ತಡೆಗಟ್ತದೆ,
ಹ್ಞೂ ಮತ್ತು ಹೌದು, ಸಾರಜನಕ ಒಂದು ರೀತಿ ಗಿಡಗಳಿಗೆ ಪುನಶ್ಚೇತನ ಕೊಡುತ್ತೆ, ಎಲೆಗಳಿಗೆ ಎಲೆಗಳಿಗೆ ಕಾಯಿಗಳಿಗೆ ಇದೆಲ್ಲದಕ್ಕೂ.
ಪುನಶ್ಚೇತನ ಕೊಡ್ತದೆ. ಹೌದು ಸರ್. ಹೌದು ಹೌದು.
ಈ ಒಂದು ಕ್ರಮವನ್ನು ನಮ್ಮ ರೈತ ಬಾಂಧವರು ಅನುಸರಿಸಬೇಕು. ಅದಕ್ಕಿಂತ ಮುಂಚೆ ತೋಟದ ಸ್ವಚ್ಛತೆ, ಗಿಡದ ಸ್ವಚ್ಛತೆಯನ್ನು ಮಾಡ್ಕೋಬೇಕು. ಜೊತೆಗೆ ನೆತ್ತಿ ಬಿಡಿಸೋದು, ಕಂಬ ಚಿಗುರು ತೆಗೆಯೋದು, ಮತ್ತು ಅಡ್ಡದಿಡ್ಡಿ ಬೆಳೆದಿರುವಂಥ ಸಣ್ಣ ರೆಂಬೆಗಳನ್ನು ತೆಗೆಯೋದು, ಈ ರೀತಿ ಮಾಡಿ ಗಿಡದಲ್ಲಿ ಚೆನ್ನಾಗಿ ಗಾಳಿ ಆಡಿಯೋ ರೀತಿಯಲ್ಲಿ ಮಾಡಬೇಕು.
ತೆಗೆಯುವಂಥದ್ದು, ಸಣ್ಣ ರೆಂಬೆಗಳನ್ನು ತೆಗೆಯುವಂಥದ್ದು ಮಾಡ್ಕೊಬೇಕು ಸರ್.
ಅದರಿಂದನೂ ಶಿಲೀಂಧ್ರದ ಹಾವಳಿ ಸಾಕಷ್ಟು ಕಡಿಮೆ ಆಗುತ್ತೆ.
ಹೌದು, ಸಾಕಷ್ಟು ಕಡಿಮೆ ಆಗ್ತದೆ ಸರ್.
ರೈತ ಬಾಂಧವರೇ, ತಮಗೆ ಈ ಕಾಫಿ ಬೆಳೆಯ ಕಾಫಿ ಕೊಳೆ ರೋಗ ಮತ್ತು ತೊಟ್ಟು ಕೊಳೆಯ ರೋಗಗಳ ನಿರ್ವಹಣೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ತಾವು ಡಾಕ್ಟರ್ ಮಧು ಎಸ್ ಗಿರಿಯವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: ಎಂಟು ಎರಡು ಒಂಬತ್ತು ಆರು ಆರು ಸೊನ್ನೆ ನಾಲ್ಕು ಆರು ಮೂರು ಒಂಬತ್ತು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಎಂಟು ಎರಡು ಒಂಬತ್ತು ಆರು ಆರು ಸೊನ್ನೆ ನಾಲ್ಕು ಆರು ಮೂರು ಒಂಬತ್ತು. ತುಂಬ ಸಂತೋಷ ಡಾಕ್ಟರ್ ಮಧು ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಕಾಫಿ ಬೆಳೆಯ ಸದ್ಯದ ಪರಿಸ್ಥಿತಿ ಮತ್ತು ಈ ಕಾಫಿ ಬೆಳೆಯಲ್ಲಿ ಮಳೆಗಾಲದಲ್ಲಿ ಕಂಡುಬರುವಂಥ ಈ ಕಪ್ಪು ಕೊಳೆ ರೋಗ ಮತ್ತು ಈ ಕಾಫಿ ಕಾಯಿ ತೊಟ್ಟು ಕೊಳೆ ರೋಗಗಳ ಒಂದು ನಿರ್ವಹಣಾ ಕ್ರಮಗಳ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ಎಲ್ಲರಿಗೂ ನಮಸ್ಕಾರಗಳು.
ರೈತ ಬಾಂಧವರೇ, ಇದುವರೆಗೆ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಕಾಫಿ ತೋಟಗಳ ನಿರ್ವಹಣೆ ಹಾಗೂ ಕಾಫಿಯಲ್ಲಿನ ಕೊಳೆರೋಗ ಹಾಗೂ ತೊಟ್ಟು ಕೊಳೆರೋಗಗಳ ನಿರ್ವಹಣೆ ಈ ಕುರಿತು ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರಿನ ಕಾಫಿ ಮಂಡಳಿಯ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಸಸ್ಯರೋಗಶಾಸ್ತ್ರ ವಿಭಾಗದ ವಿಜ್ಞಾನಿಗಳಾದ ಡಾಕ್ಟರ್ ಮಧು ಎಸ್ ಗಿರಿ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್.